ಜೀವ ತಗೊಂಡಿರೋದು. ಕರ್ನಾಟಕ ರಾಜ್ಯದಲ್ಲಿ ನಾವು ಹೇಳ್ತಾ ಇದ್ದೀವಿ, ಕಡಿಮೆ ಅಂದರೆ 6,000ರಿಂದ 7,000 ಜನ ಜೀವ ತೆಗೆದಾರಂತ. ನಮ್ಮ ಸರ್ಕಾರಕ್ಕೆ ಇನ್ನೂ ಎಚ್ಚೆತ್ತುಕೊಳ್ಳಿ ಆಗಿಲ್ಲ. ರಾಜಕೀಯವರಿಗೆ ಬೇಕಿರೋದು ದುಡ್ಡು, ಅಧಿಕಾರ ಬೇಕಾಗಿರೋದು.
ಅದೇ ಅದೇ ಬಾಬು, ಬಡವ್ರು ಒಂದು ಈ ಊರಲ್ಲಿ ಏನು ಸಿಕ್ಕಿದಪ್ಪ?
ಬಡವರ ನೋವು ಅರ್ಥ ಆಗಲ್ಲ.
ಏನು ಸಿಕ್ಕಲ್ಲ. ಈ ಊರಲ್ಲಿ ಕೂಲಿ ಮಾಡ್ರು ಉಂಟು, ಕೂಲಿ ಇರ್ಬೇಕಪ್ಪ
ಅಲ್ಲ, ಇವಾಗ ಹೇಳ್ತಾ ಇದಾರಲ್ಲ ಅಮ್ಮ, ಅವರ ಗಂಡನಿಗೆ ಇವರ ಪಾಪ ಡೆತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ಯಾರಾದರೂ ನಿಮ್ಮ ಮನೆಯವ್ರನ್ನ ಯಾರಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡ ಕೊಡ ಅಂತ.
ಅಂದ್ರ
ಇನ್ನ ಯೋಗ್ಯತೆ ಇದೇನ ಕಳಿಸಿರೋದು, ಇನ್ನ ಆ ವೀರೇಂದ್ರ ಹೆಗ್ಗಡೆ ಇದನ್ನ ಕಳಿಸಿರೋದು ನಿಮ್ಮ ಜನ್ಮಕ್ಕೆ, ಜನ್ಮಕ್ಕೆ ಮಣ್ಣಾಕ್ಲಿಕ್ಕೆ ಅಂತ ಹೇಳ್ಬೇಕು ನಾನು.
ನಿನ್ನ ಹೇಳ್ತಿನ ತಲೆ ಹಿಡಿದ್ಬಿಟ್ಟು ಕಟ್ಟು, ನಿನ್ನ ಹೇಳ್ತಿ ಮೆಂಟ್ ಕೊಟ್ಟಿದ್ದ ಅಂತಂದಕಪ್ಪ
ಇದೇನ ಕಳಿಸಿರೋದು, ಇದೇನ ಟ್ರೈನಿಂಗ್ ಕೊಟ್ಟಿರೋದು. ಇವ FIR ಆಗಿರೋದೇನು, ಈಗ ಬಂದಿರೋ ಸೇವಾ ಪ್ರತಿಭೆ ಮೇಲೆ FIR ಆಗಿರೋದು, ಅವರ ಮೇಲೆಲ್ಲ FIR ಆಗಬೇಕಾಗಿರೋದು.
ಅದು.
ಯಾರು ಸಂಸ್ಥೆ? ಯಾರು ಸಂಸ್ಥೆ? SKDRP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾರ್ದು? ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಬ್ಬರದ್ದು ಇಬ್ಬರದೆಲ್ಲ ಕಣ್ಣೀರು ನೋಡ್ತಾ ಇರೋದು ನಾವು. ಈ ತಾಯಿ ಕಣ್ಣೀರು ನಿಮ್ಮ ಶಾಪ ಅಂತ ಹೇಳ್ತೀವಿ ನಾವು.
ಈಗ ನಾವು ಒಂದು ಮನೇಲಿ ಒಬ್ಬ ಕುಂತ, ನಾನು ಒಬ್ಳೆ ಕುಂತೀನಲ್ಲ, ನನ್ನ ಮಗಿನಲ್ಲಪ್ಪ, ನನ್ನ ಮಗ ಬಂದು ನಾವು.
ಮೊದಲನೇದಾಗಿ ಊರವರು ಎತ್ಕೊಳ್ಬೇಕು, ಕರ್ನಾಟಕ ರಾಜ್ಯ ಜನತೆ ಎತ್ಕೊಳ್ಬೇಕು, ಜನಪ್ರತಿನಿಧಿಗಳು ಮೊದಲೇ ಎತ್ಕೊಳ್ಬೇಕು. ಈ ಕ್ಷೇತ್ರ MLA ಒಂದು ಎಚ್ಚಿಕೊಂಡಿದ್ದಾರೆ, ಅವರಿಗೆ ಸ್ವಲ್ಪ ನಾಲೆಜ್ ಇದೆ. ಆ ಬುದ್ಧಿಯನ್ನು ಎಲ್ಲರೂ ಉಪಯೋಗಿಸ್ಬೋದಲ್ಲ, ಉಪಯೋಗಿಸ್ಬೋದಾನೆ. ಈ ತಾಯಿ ಕಣ್ಣೀರು ನರಕ ಬೀಳ್ಬೇಕಿತ್ತ? ವೀರೇಂದ್ರ ಹೆಗ್ಗಡೆ ಯಾರು ಇದರ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರೋ ಅವರ ಮೇಲೆ FIR ಆಗಲೇಬೇಕು. ಇವತ್ತು ನಾವು ಕೊಡ್ತಾ ಇದ್ದೀವಿ, SB ಕೊಡ್ತಾ ಇದ್ದೀವಿ. ಊರವರಿಗೆ ಪಾಪ ಅವರಿಗೆ ಗೊತ್ತಿರಲ್ಲ ಏನಾಗಬೇಕು ಏನು ಮಾಡ್ಬೇಕಂತ. ಅವ್ರನ್ನ ಏನೋ ಒಂದು ರೀತಿಯಲ್ಲಿ ಏನಂತೇಳಿ ತಲೆದಿರಿಸೋ ಕೆಲಸ ಮಾಡ್ತಾ ಇದ್ರು. ಇವತ್ತು ಬಂದಿದ್ದೀವಿ ನಾವು ಇಲ್ಲಿಗೆ, ಅಲ್ಲ ಮನೆಗೆ ಬಂದಿದ್ದೀವಿ. ಇದು ಗೊತ್ತಾದಕ್ಕೆ ಬಂದಿರೋದು, ಇದು ಒಂದಲ್ಲ ಆಗಿರೋದು. ಈ ಹಿಂದೆನೇ ಹೇಳ್ತಾ ಇದೆ, ಶೃಂಗೇರಿಯಲ್ಲಿ ಎರಡು ಸಣ್ಣ ಮಕ್ಕಳಿರೋ ಮನೆದು ಹೋಗೋದು ಹೇಳೋದು, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾವು ಇನ್ಶೂರೆನ್ಸ್ ಪಾಸ್ ಮಾಡ್ತೀವಿ ಅಂತ. ನಿಮ್ಮ ಕರ್ಮ ಇದೇನಾ? MLA ಅದೇ ಹೇಳೋದು, ಧರ್ಮಸ್ಥಳ ಧರ್ಮ ಇಲ್ಲ ಅಂತ. ಧರ್ಮ ಇತ್ತು ಒಂದು ಕಾಲದಲ್ಲಿ, ಇವತ್ತು ಧರ್ಮ ಎಲ್ಲ ಬೇಕಾಗಿರೋದು ನಿಮಗೆ, ದುಡ್ಡು ಬೇಕಾಗಿರೋದು, ಆಸ್ತಿ ಬೇಕಾಗಿರೋದು, ಅಧಿಕಾರ ಬೇಕಾಗಿರೋದು ನಿಮಗೆ. ಈ ಬೇರೆ ಏನೋ ಬೇಕಾ ನಿಮಗೆಲ್ಲ? ಕರ್ನಾಟಕ ಜನ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಹೇಳ್ತಾ ಇದ್ದೀರಾ ತಿಮರೋಡಿ ಅನ್ನೋರು ಸೌಜನ್ಯ ಹೋರಾಟಗಾರರು ಹುಚ್ಚರಂತ, ಅವರೇ ಹುಚ್ಚರು. ಹುಚ್ಚರಾದಕ್ಕೆ ಇವತ್ತು ಇಲ್ಲಿ ನಾವು ಬಂದಿದ್ದೀವಿ, ಹುಚ್ಚರು ಬಂದಿದ್ದೀವಿ. ಆದ್ರೆ SKDRDP ನಿರ್ದೇಶಕರಾಗಿ ಅದರ ಯಾರು ಇಲ್ಲಿಗೆ ಬಂದಿಲ್ಲ. ಎಲ್ಲರೂ ಹೋದ್ರು ಎಲ್ಲಿ ಗೊತ್ತಾ? MLA ಮನೆಗೆ, MLA meet ಮಾಡಲಿಕ್ಕೆ. MLA ಉಗಿದು ಕಳಿಸಿದ್ದಾರೆ ಅವರು, ಹೋಗಿ ಅಂತ ಇಲ್ಲಿಂದ. ಇದೇ ಆಗೋದು ನಿಮ್ಮ ಕರ್ಮ. ನಾವು ಇಡೀ ರಾಜ್ಯದಲ್ಲಿ ಕೇಳ್ಕೊಳ್ತೀವಿ, ಮತ್ತೊಮ್ಮೆ ಮನೆ ಮಾಡ್ತೀವಿ, ಎದ್ದೇಳಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಾಲ ತೆಗೆದು ಅವರ ಸಾವು ನೋವು ಆಗಿರೋದು 6,000ರಿಂದ 7,000 ಆಗಿದೆ. ಎಲ್ಲೇ ಠಾಣೆಗೆ ಹೋದ್ರು ಅವ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಷಯ ಇಲ್ಲ, ಅವರವ್ರ ದೂರ ತಗೊಳ್ಳಲ್ಲ, ಅವರೆಲ್ಲ ಮಾಡಿರೋದು. ಇದು ಯಾರು ಸ್ವಾಮಿ ಸೇವಾ ಪ್ರತಿನಿಧಿ ಯಾರ್ದು? ನೀವು ಅದನ್ನು ತಿಳಿಸಿ. ಇವಾಗ ಅವರ ಮೇಲೆ ಒಬ್ಬರ ಮೇಲೆ ಮಾಡಿದ ಸಾಲದು, ಟೋಟಲ್ 7 ಜನ ಮೇಲೆ ಕಂಪ್ಲೇಂಟ್ ಚಾರ್ಜ್ ಮಾಡಬೇಕಾಗತ್ತೆ. 7 ಜನರ ಲೀಸ್ಟನ್ನು ಹೇಳ್ತೀವಿ. 7 ಜನ ಮೇಲೆ ನಾವಿತ್ತು ಮಂಡ್ಯ SP ದೂರು ಕೊಡ್ತೀವಿ, ಅದು ಠಾಣೆಗೆ ಹೋಗ್ತೀವಿ. ಪ್ರತಿಯೊಂದು ಕಡೆ ಊರವರು ಎಚ್ಚೆತ್ಕೊಂಡ್ರೆ ಇನ್ನೂ ಯಾರ ಮನೆಗೆ ಹೋಗಬಾರ್ದು. ನಿಮ್ಮ ಮನೆಗೆ ಏನಾದ್ರು ಈ ಥರ ನಾವು ದುಡ್ಡು ಶೇಖರಣೆ ಮಾಡಲಿಕ್ಕೆ ಬಂದರೆ 112 ಪೊಲೀಸಿಗೆ ಫೋನ್ ಮಾಡಿ ಕಂಪ್ಲೇಂಟ್ ದಾಖಲು ಮಾಡಿ ಅಂತ ಕೆಲಸ ಮಾಡಿ ಅಂತ ಎಲ್ಲರೂ ಹೇಳ್ತೀವಿ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಮಕ್ಕಳಿಲ್ಲದೆ ಆಗಬೇಡಿ, ಗಂಡನಿಗೆ ಹೆಂಡತಿ ಇಲ್ಲದೆ ಆಗಬೇಡಿ, ಮಕ್ಕಳಿಗೆ ತಾಯಿ ಇಲ್ಲದೆ ಆಗಬೇಡಿ. ಸಾಲ ತಗೊಂಡಿದ್ದೀರಿ, ಇಲ್ಲಂತ ಹೇಳಲ್ಲ, ತಗೊಂಡಿದ್ದೀರಿ. ಮೊದಲು 10,000 ಕೊಟ್ಟರು, 50,000 ಕೊಟ್ಟರು, 1 ಲಕ್ಷ ಕೊಟ್ಟರು. 1 ಲಕ್ಷ ಕೊಡುವಾಗ ಅಷ್ಟೊತ್ತಿಗೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಅಕ್ಕಪಕ್ಕ ಎಲ್ಲ ಸಾಲ ತಗೊಳ್ಳೋದು, ಅದನ್ನು ಕಟ್ಟಿ ಮುಗಿಸೋದು, ತಿರ್ಗಾ 2 ಕೊಡೋದು, ಅಲ್ಲಿ ಮುಗಿತವರ ಕತೆ ಇದೇ ಆಗಿರೋದು. ಇನ್ನು ಗ್ರಾಮ ಉದ್ಧಾರ ಮಾಡ್ತಾ ಇಲ್ಲ, ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ. ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶನ ಮಾಡಿ ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ ನೀವೆಲ್ಲ. ನೀವು ಹಾಗಾದ್ರೆ ಬರ್ರಿ ಇಲ್ಲಿ ಅನಿಲ್ ಅವರೇ, ಧರ್ಮಸ್ಥಳ ಕೂರೋದಲ್ಲ ನೀನು, ಬಾ ಇಲ್ಲಿ, ಇವರು ಕೇಳಿದ ಉತ್ತರ ಕೊಡು. ನಿನ್ನ ಮನೇಲಿ ಆಗಬೇಕಿದೆ ಥರ ಘಟನೆ, ಆಗ ಗೊತ್ತಾದ ನೋವೇನಂತ. ದುಡ್ಡು ಮೇಲೆ ಕೂರೋದಲ್ಲ ನೀನು, ದುಡ್ಡು ಮಾಡಿಕೊಳ್ಳಿ ಕೂತಿದ್ಯಾ ನೀನು ಅಲ್ಲೆಲ್ಲ. ನಿಮಗೆಲ್ಲರಿಗೂ ಆ ಸೌಜನ್ಯ, ಆ ಅಣ್ಣಪ್ಪ ಸ್ವಾಮಿ, ಮಂಜುಸ್ವಾಮಿ ಕೊಟ್ಟು ಶಿಕ್ಷೆ ಕೊಟ್ಟೇ ಕೊಡ್ತಾನೆ, ಅದ್ರ ಎರಡು ಮಾತಿಲ್ಲ. 3 ತಿಂಗಳಾದಷ್ಟೇ ನಮ್ಮ ಮೇಲೆ ಅಟ್ಯಾಕ್ ಮಾಡಿ. ನಿನ್ನೆ ಏನು ಅಮ್ಮಗೆ 18/6/2024 ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, 90 ದಿನಕ್ಕೆ ನಿಮಗೆ ಶಿಕ್ಷೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಇದು ಎಂಡ್ ಆಗುತ್ತೆ, ಎಂಡ್ ಮಾಡಲೇಬೇಕು. ಒಂದಾ ರಾಜಕೀಯವರು ಜನಪ್ರತಿ ಹೆಚ್ಚಿಕೊಳ್ಬೇಕು, ಇಲ್ಲ ಊರವರು ಹೆಚ್ಚಿಕೊಳ್ಬೇಕು. ಇದು ಯಾವುದಿಲ್ಲ ಅಂದರೆ ಇದು ಆಗುವುದೇ ಇಲ್ಲ. ಅದು ಸಮುದ್ರ, ಇಳಿರಿ ಎಲ್ಲರೂ. ಇಂಥ ತಾಯಿಯ ಕಣ್ಣೀರೋ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕಾಗಿ ಈ ಮೂಲಕ ನಿಮ್ಮ ಎಲ್ಲರೂ ವಿನಂತಿಸಿಕೊಳ್ತಾ ಇದ್ದೀನಿ.